ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ ಎಂಟು ವಾರ ಆಯಿತು. ಅಂದ್ರೆ ಐವತ್ತು ದಿನ ಪೂರೈಸಿ ಇನ್ನೈವತ್ತು ದಿನದತ್ತ ಮುನ್ನುಗ್ತಾ ಇದೆ. ಇದೇ ಹೊತ್ತಲ್ಲೇ ಸಂಭಾವನೆ ವಿಷಯ ಪ್ರಸ್ತಾಪ ಆಗ್ತಾ ಇದೆ. ಯಾರಿಗೆ ಹೆಚ್ಚು ಸಂಭಾವನೆ ನೀಡಲಾಗ್ತಾ ಇದೆ, ಯಾರಿಗೆ ಅತಿ ಕಡಿಮೆ ಸಂಭಾವನೆ ನೀಡಲಾಗ್ತಾ ಇದೆ ಅನ್ನೋ ಗುಸುಗುಸು ಶುರುವಾಗಿದೆ. ಹಾಗಾದ್ರೆ ಈ ಬಾರಿಯ Bigg boss ಸೀಸನ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡಿತಿರೋದ್ಯಾರು, ಅತಿ ಕಡಿಮೆ ಸಂಭಾವನೆಗೆ ಬಂದಿದ್ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಕನ್ನಡದ ಪಾಲಿಗೆ ಅತಿ ದೊಡ್ಡ ಶೋ. ಇಲ್ಲಿ ಇದ್ದಷ್ಟು ದಿನ ದುಡ್ಡೆ, ಗೆದ್ರು ದುಡ್ಡೆ, ಸೋತ್ರು ದುಡ್ಡೆ, ಕೊನೆಗೆ ನೂರ್ ದಿನ ಇದ್ದೋದ್ರು ಸಾಕು, ಆಗ್ಲೂ ದುಡ್ಡೇ ದುಡ್ಡು. ಯಾಕಂದ್ರೆ Bigg boss ಮನೆಗೆ ಹೋಗೋರಿಗೆ ಲಕ್ಷ ಲಕ್ಷ ಹಣ ಸಿಗುತ್ತೆ. ಒಂದ್ ದಿನಕ್ಕೆ ಮೂವತ್ ಸಾವಿರ ಅಂದ್ರೆ ವಾರಕ್ಕೆ ಎರಡ್ ಲಕ್ಷ ಹತ್ ಸಾವಿರ, ಎರಡು ವಾರಕ್ಕೆ ಎರಡ್ ಲಕ್ಷ ಅಂದ್ರೆ ಒಂದ್ ತಿಂಗಳಿಗೆ ಎಂಟ್ ಲಕ್ಷ. ಇಷ್ಟು ದೊಡ್ಡ ಮೊತ್ತವನ್ನ ಯಾವ ಕಂಪನಿ ಕೊಡುತ್ತೆ ಹೇಳಿ? ಯಾವ ಕೆಲಸದಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಸಿಗುತ್ತೆ ಹೇಳಿ? ಹೀಗಾಗಿಯೇ ಬಿಗ್ ಬಾಸ್ಗೆ ಹೋಗೋದಕ್ಕೆ ಎಲ್ಲರೂ ಇಷ್ಟಪಡೋದು. ಬಿಗ್ ಬಾಸ್ಗೆ ಹೋದ್ರೆ ಡಬಲ್ ಧಮಾಕ ಒಂದು, ಇನ್ನೊಂದು ಕೈ ತುಂಬಾ ಲಕ್ಷ ಲಕ್ಷ ಕಾಸು, ಮತ್ತೊಂದ್ ಕಡೆ ಒಳ್ಳೆ ನೇಮು ಫೇಮು ಸಿಗುತ್ತೆ. ಸಿನಿಮಾ ಮಂದಿಯವರ ಬದುಕೆ ಬದಲಾಗೋ ಚಾನ್ಸ್ ಇರುತ್ತೆ. ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಅದೆಷ್ಟೋ ಜನರ ಜೀವನದ ಸೆಕೆಂಡ್ ಇನ್ನಿಂಗ್ ಶುರುವಾಗಿದ್ದು ಇದೆ. ಹೀಗಾಗಿಯೇ ಬಿಗ್ ಬಾಸ್ಗೆ ಇಷ್ಟೊಂದು ಬೇಡಿಕೆ ಇರೋದು. ಆತ್ಮೀಯರೇ, ಈಗ ಸಂಭಾವನೆ ವಿಷಯಕ್ಕೆ ಬರ್ತೀವಿ. ಮೊದಲು ಶೋಭಾ ಶೆಟ್ಟಿ. ಶೋಭಾ ಶೆಟ್ಟಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಯಾಕಂದ್ರೆ ತೆಲುಗು Bigg boss ಮನೆಯಲ್ಲಿ ಧೂಳೆಬ್ಬಿಸಿದವರು ಇವರು. ಶೋಭಾ ಇದಾರೆ ಅನ್ನೋ ಒಂದೇ ಕಾರಣಕ್ಕೆ ತೆಲುಗು Bigg boss ದೊಡ್ಡ ಹಿಟ್ ಆಗಿತ್ತು. ಹೀಗಾಗಿ ಇವರನ್ನ ಕನ್ನಡದ ಬಿಗ್ ಬಾಸ್ಗೆ ಕರೆ ತರ್ತಾರೆ ಅಂದಾಗ್ಲೇ ಸಿಕ್ಕಾಪಟ್ಟೆ ಹೈಪ್ ಇತ್ತು. ಕನ್ನಡದ ಬಿಗ್ ಬಾಸ್ ನಲ್ಲಿ ಹೇಗೆ ಆಟ ಆಡ್ತಿದ್ದಾರೆ ಬಿಡ್ತಿದ್ದಾರೆ ಅನ್ನೋದು ಸೆಕೆಂಡ್ರಿ, ಆದ್ರೆ ಇವರಿಗಿದ್ದ ಬೇಡಿಕೆ ಮಾತ್ರ ಕಮ್ಮಿ ಇರಲಿಲ್ಲ. ಹೀಗಾಗಿಯೇ ದೊಡ್ಡ ಮೊತ್ತದ ಸಂಭಾವನೆಗೆ ಒಪ್ಕೊಂಡು ಬಂದಿದ್ದಾರೆ. ಮೂಲಗಳ ಮಾಹಿತಿ ಪ್ರಕಾರ ಶೋಭಾಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ಸಂಭಾವನೆ ಕೊಡ್ತಾರಂತೆ. ಒಂದಿನ ಮೂವತ್ತೈದು ಸಾವಿರ ಅಂದ್ರೆ ಒಂದು ವಾರಕ್ಕೆ ಎರಡು ಲಕ್ಷದ ನಲವತ್ತೈದು ಸಾವಿರ. ಅದೇ ಐವತ್ತು ದಿನ ಪೂರೈಸಿದ್ರೆ ಹದಿನೇಳು ಲಕ್ಷದ ಐವತ್ತು ಸಾವಿರ ಹಣ ಇವರ ಜೇಬು ಸೇರಲಿದೆ. ಇನ್ನು ಎರಡನೆಯವರು ರಜತ್. ರಜತ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದವರು. ಇವರನ್ನ ಜಗದೀಶ್ ಅವರ ರೀಪ್ಲೇಸ್ ಅಂತಾನೆ ತಂದಿದ್ದು, ತ್ರಿವಿಕ್ರಮ್ಗೆ ಠಕ್ಕರ್ ಕೊಡಬೇಕು ಅಂತಾನೆ ವೈಲ್ಡ್ ಕಾರ್ಡ್ ನಲ್ಲಿ ಎಂಟ್ರಿ ಕೊಡಿಸಿದ್ದು. ಹೀಗಾಗಿ ಇವರಿಗೆ ಒಳ್ಳೆ ಸಂಭಾವನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹಣವನ್ನ ಒಂದಿನಕ್ಕೆ ನೀಡುತ್ತಿದ್ದಾರೆ. ಒಂದಿನಕ್ಕೆ ಮೂವತ್ತು ಸಾವಿರ ಅಂದ್ರೆ ಒಂದು ವಾರಕ್ಕೆ ಎರಡು ಲಕ್ಷದ ಹತ್ತು ಸಾವಿರ, ಅದೇ ಐವತ್ತು ದಿನಕ್ಕೆ ಬರೋಬ್ಬರಿ ಹದಿನೈದು ಲಕ್ಷ ಆಗಲಿದೆ. ಆತ್ಮೀಯರೇ, ಇನ್ನು ಉಗ್ರಂ ಮಂಜು ವಿಷಯಕ್ಕೆ ಬರೋದಾದ್ರೆ ಇವರಿಗೆ ಒಂದಿನಕ್ಕೆ ಇಪ್ಪತ್ತೈದು ಸಾವಿರ ಸಂಭಾವನೆ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಪ್ರಕಾರ ಈಗಾಗಲೇ ಐವತ್ತು ದಿನ ಪೂರೈಸಿದ್ದಾರೆ. ಹೀಗಾಗಿ ಈಗಾಗಲೇ ಉಗ್ರಂ ಮಂಜು ಖಾತೆಗೆ ಹನ್ನೆರಡು ಲಕ್ಷದ ಐವತ್ತು ಸಾವಿರ ಹಣ ಜಮೆಯಾಗಿದೆ. ಇನ್ನು ಐವತ್ತು ದಿನ ಪೂರೈಸಿದ್ರೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಹಣ ಉಗ್ರಂ ಪಾಲಿಗೆ ಸಿಗಲಿದೆ. ಇನ್ನು ಗೌತಮಿ, ಮೋಕ್ಷಿತಾ, ಭವ್ಯ ಮತ್ತು ಐಶ್ವರ್ಯಾಗೆ ಒಂದೇ ರೀತಿಯ ಸಂಭಾವನೆ ನೀಡಿದ್ದಾರಂತೆ. ಇವರಿಗೂ ಸಹ ಇಪ್ಪತ್ತೈದು ಸಾವಿರ ಹಣವನ್ನೇ ಒಂದಿನಕ್ಕೆ ಫಿಕ್ಸ್ ಮಾಡಿದ್ದಾರೆ. ಹೀಗಾಗಿ ಇವರು ಸಹ ಒಂದು ವಾರಕ್ಕೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹಣ ಜೇಬಿಗಿಳಿಸಲಿದ್ದಾರೆ.
ಇನ್ನು ಶಿಶಿರ್ ತ್ರಿವಿಕ್ರಮ್ ವಿಷಯಕ್ಕೆ ಬರೋದಾದ್ರೆ ಇವರಿಗೆ ಒಂದೊಳ್ಳೆ ಸಂಭಾವನೆ ಸಿಕ್ಕಿದೆ. ರಜತ್ರಂತೆ ಇವರಿಗೂ ಕೂಡ ಒಂದಿನಕ್ಕೆ ಮೂವತ್ ಸಾವಿರ ನೀಡ್ತಿದಾರಂತೆ. ಇವರಿಬ್ರು ಏನಾದ್ರೂ ನೂರ್ ದಿನ ಮುಗಿಸಿದ್ರೆ ಬರೀ ಸಂಭಾವನೆ ಹಣವೇ ಮೂವತ್ ಲಕ್ಷ ಆಗಲಿದೆ. ಇದನ್ನ ಬಿಟ್ಟು ಟ್ರೋಫಿ ಗೆದ್ರೆ ಐವತ್ ಲಕ್ಷ ಹಣವೂ ಇವರ ಕೈ ಸೇರಲಿದೆ. ಇನ್ನು ಹನುಮಂತ, ಚೈತ್ರ ಕುಂದಾಪುರ, ಧನರಾಜಾಚಾರ್ ಈ ಮೂವರು ಆಟಗಾರರಿಗೆ ಕಮ್ಮಿ ಸಂಭಾವನೆ ನೀಡಲಾಗಿದೆಯಂತೆ. ದಿನಕ್ಕೆ ಹದಿನೈದರಿಂದ ಹದಿನೆಂಟು ಸಾವಿರ ಸಂಭಾವನೆ ನೀಡ್ತಿದಾರಂತೆ. ಒಂದು ದಿನಕ್ಕೆ ಹದಿನೆಂಟು ಸಾವಿರ ಅಂದ್ರೆ ಒಂದು ವಾರಕ್ಕೆ ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರ ಹಣ ಸಿಗಲಿದೆ. ಅದೇ ನೂರ್ ದಿನ ಪೂರೈಸಿದ್ರೆ ಹದಿನೆಂಟು ಲಕ್ಷ ಹಣ ಇವರ ಪಾಲಾಗಲಿದೆ. ಆತ್ಮೀಯರೇ, ಎಲ್ಲ Bigg boss ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಯೂಟ್ಯೂಬರ್ ಧನ್ರಾಜ್ಗೆ ಅತಿ ಕಮ್ಮಿ ಸಂಭಾವನೆ. ಇದು ಮೊದಲೇ ಫಿಕ್ಸ್ ಆಗಿರುತ್ತೆ. ಅವರವರ ಪ್ರಖ್ಯಾತಿಯನ್ನ ನೋಡಿ ಸಂಭಾವನೆ ಫಿಕ್ಸ್ ಮಾಡಿರ್ತಾರೆ. Bigg boss ಮನೆಗೆ ಬರೋದಿಕ್ಕೂ ಮೊದಲೇ ಇದೆಲ್ಲದರ ಅಗ್ರಿಮೆಂಟ್ ಆಗಿರುತ್ತೆ. ಹಾಗೆ ಈ ಬಗ್ಗೆ ಯಾರು ಚಕಾರೆತ್ತುವಂತಿಲ್ಲ. Bigg boss ಸ್ಪರ್ಧಿಗಳಿಗೆ ಇಷ್ಟಿಷ್ಟು ಸಂಭಾವನೆ ಕೊಡ್ತಿದ್ದಾರೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಬಗ್ಗೆ ಕಲರ್ಸ್ ಕನ್ನಡ ಆಗ್ಲಿ ಅಥವಾ ಯಾವ ಸ್ಪರ್ಧಿಗಳಾಗ್ಲಿ ಅಧಿಕೃತವಾಗಿ ಹೇಳ್ಕೊಂಡಿಲ್ಲ. ಆದ್ರೆ ಇಷ್ಟಿಷ್ಟು ಮೊತ್ತ ಕೊಡ್ತಾರೆ ಅನ್ನೋ ಚರ್ಚೆ ಆಗ್ತಿರೋದು ನಿಜ. ಆತ್ಮೀಯರೇ, Bigg boss ಮನೆಯ ಸ್ಪರ್ಧಿಗಳ ಸಂಭಾವನೆ ಬಗ್ಗೆ ನಿಮಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.